ಹಲೋ ಸ್ನೇಹಿತರೆ, welcome back to GS kitchenvlogs & creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ 60 ಎಳೆ ಥ್ರೆಡ್ನ ತಗೊಂಡು ಈ ರೀತಿ ಬೇಬಿ ಕುಚ್ಚು ನೀಡಲ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಥ್ರೆಡ್ಗಳನ್ನೆಲ್ಲ ಐರನ್ ಕೂಡ ಮಾಡ್ಕೊಂಡಿದ್ದೀನಿ. ಮತ್ತು ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೆ ಈ ಥರ ಒಂದು ರಿಂಗ್ ಬೀಡ್ ಬೇಕಾಗುತ್ತೆ ನಮಗೆ. ಫಸ್ಟು ನಾವೇನು 60 ಎಳೆ ಥ್ರೆಡ್ನ ತೊಗೊಂಡಿರ್ತೀವಲ್ಲ, ಅದರಿಂದ ಈ ರಿಂಗ್ ಬೀಡು ಒಳಗಡೆ ಒಂದು ಚಿಕ್ಕದಾಗಿ ಕುಚ್ಚನ್ನು ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಫಸ್ಟು ಇಲ್ಲಿ ನಾವು ಕುಚ್ಚನ್ನು ಡೈರೆಕ್ಟಾಗಿ ಸ್ಯಾರಿಗೆ ಮಾಡ್ಕೊಳ್ಳೋ ಹಾಗಿಲ್ಲ. ಫಸ್ಟು ಈ ರೀತಿ ಬೀಡ್ಗೆ ನಾವು ಕುಚ್ಚುಗಳನ್ನ ರೆಡಿ ಮಾಡ್ಕೋಬೇಕು. ಈ ಥರ ನಾವಿಲ್ಲಿ ಒಂದು ಸ್ಯಾರಿಗೆ ಒಂದು 30 ಕುಚ್ಚನ್ನ ನಾವು ರೆಡಿ ಮಾಡ್ಕೋಬೇಕಾಗತ್ತೆ. ಫಸ್ಟು ಒಂದು ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ನೋಡಿ, ಇಲ್ಲಿ ನಾನು ಎರಡೆಳೆ ಥ್ರೆಡ್ಡು 4 ಎಳೆ ಆಗುತ್ತೆ ಅಲ್ವಾ, ಆ ರೀತಿ ಹಾಕಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಕುಚ್ಚು ಮಧ್ಯದಿಂದ ನೀಡಲ್ ಹಾಕಿ ಥ್ರೆಡ್ನ ಆಚೆ ತಗೋಬೇಕು. ಲಾಸ್ಟಲ್ಲಿ ನಾವೇನೊಂದು ನಾಟ್ ಹಾಕ್ಕೊಂಡಿರ್ತೀವಲ್ಲ, ಆ ನಾಟ್ ಹತ್ರ ಎರಡೆರಡು ನಾವು ಡಿವೈಡ್ ಮಾಡ್ಕೋಬೇಕು. ಅಂದರೆ ಇವಾಗ 4 ಎಳೆ ಇರುತ್ತಲ್ಲ, ಎರಡೆರಡು ಎಳೆನ ಡಿವೈಡ್ ಮಾಡಿಕೊಂಡು ಮಧ್ಯದಲ್ಲಿ ನಾವು ಈ ರೀತಿ ನೀಡಲ್ಲ ತಗೋಬೇಕು. ಮತ್ತು ಒಂದು 2 ಟೈಮ್ಸ್ ಈ ರೀತಿ ಟೈಟಾಗಿ ಸುತ್ಕೋಬೇಕು ಥ್ರೆಡ್ನ. ಸುತ್ತಕೊಂಡು ಇನ್ನೊಂದು 2 ಸರಿ ಅಥವಾ ಒಂದು ಸರಿ ನೋಡಿ ಈ ರೀತಿ ಹೂ ಕಟ್ಟೋ ಥರ ಒಂದು ನಾಟ್ ಹಾಕ್ಕೋಬೇಕು. ಆಗ ನಾವು ಹಾಕ್ಕೊಂಡಿರೋಂಥ ಕುಚ್ಚು ಟೈಟಾಗಿರುತ್ತೆ. ಮತ್ತು ಹಿಂದೆಯಿಂದ ಈ ರೀತಿ ನಾವು ಹಾಕ್ಕೊಂಡಿರೋಂಥ ನಾಟಿಗೆ ನೀಡಲ್ ಹಾಕಿ ಥ್ರೆಡ್ನ ಆಚೆ ತೊಗೊಬೇಕಾಗತ್ತೆ. ಆಚೆ ತಗೊಂಡು ಇಲ್ಲಿಗೆ ನಾವು ಥ್ರೆಡ್ನ ಕಟ್ ಮಾಡ್ಕೋಬೇಕು. ಈ ಥ್ರೆಡ್ನ ಕಟ್ ಮಾಡ್ಕೋಬೇಕಾದ್ರೆ ಕುಚ್ಚು ಎಷ್ಟುದ್ದ ಇದೆ ಅಷ್ಟುದ್ದ ಬೇಕಾದರೂ ಥ್ರೆಡ್ನ ಬಿಟ್ಟು ಕಟ್ ಮಾಡ್ಕೋಬೋದು, ಅಥವಾ ಈ ರೀತಿ ತುಂಡಕ್ಕೆ ಬೇಕಾದರೂ ಕಟ್ ಮಾಡ್ಕೋಬೋದು. ಈಗ ಒಂದೇ ಲೆವೆಲ್ಗೆ ನಾವು ಕುಚ್ಚನ್ನು ಮಾಡ್ಕೋಬೇಕಾಗತ್ತೆ, ಅಂದರೆ ಥ್ರೆಡ್ನೆಲ್ಲ ಕಟ್ ಮಾಡ್ಕೋಬೇಕು. ಆದಷ್ಟು ಈ ಕುಚ್ಚನ್ನು ಸ್ವಲ್ಪ ಲೆಂತ್ ಕಮ್ಮಿ ಇರೋ ಹಾಗೆಯೇ ನಾವು ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಇಲ್ಲಿ ನಮಗೆ ಡಬಲ್ ಸ್ಟೆಪ್ಪಲ್ಲಿ ಕುಚ್ಚು ಬರುತ್ತೆ, ಮತ್ತು ಡಬಲ್ ಕಲರಲ್ಲಿ ಕೂಡ ಹಾಕ್ಕೋಬೇಕಾಗತ್ತೆ. ಹಂಗಾಗಿ ಈ ಒಂದು ಕುಚ್ಚು ಆದಷ್ಟು ಚಿಕ್ಕ ಸೈಜಲ್ಲೇ ನಾವು ಮಾಡ್ಕೋಬೇಕಾಗತ್ತೆ. ಎಳೆಗಳು ಅಷ್ಟೇ, ನಾವಿಲ್ಲಿ ಎಳೆಗಳು ತೊಗೋಬೇಕಾದ್ರೂ ಒಂದು 60 ಎಳೆ ಅಥವಾ ಒಂದು 50 ಎಳೆ ಥ್ರೆಡ್ನ ತೊಗೊಂಡ್ರೆ ಸಾಕಾಗುತ್ತೆ ಈ ಒಂದು ಕುಚ್ಚನ್ನು ಮಾಡ್ಕೊಳ್ಳೋದಕ್ಕೆ. ಅಂದರೆ ನಾವು ರಿಂಗಲ್ಲಿ ಏನು ಕುಚ್ಚುಗಳನ್ನ ರೆಡಿ ಮಾಡ್ಕೋತೀವಲ್ಲ, ಅದಕ್ಕೆ ನಾವು ತಗೊಳ್ಳೋ ಅಂಥ ಎಳೆಗಳು ಕಮ್ಮಿ ಇರಬೇಕು ಆದಷ್ಟು.
ಈಗ ಇದೇ ಥರ ಇನ್ನೊಂದು ರಿಂಗ್ ಬೀಡ್ಗೆ ನಾನು ಕುಚ್ಚನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾನು ಸ್ಯಾಂಪಲ್ಗೆ ಅಂತ ತೋರಿಸ್ತಾ ಇರೋದ್ರಿಂದ ಬರೀ 2 ಕುಚ್ಚು ಮಾತ್ರ ತೋರಿಸ್ತಾ ಇದ್ದೀನಿ. ಯಾಕಂದರೆ ಈ ರೀತಿ ನಾಟ್ ಹಾಕ್ಕೊಳ್ಳೋದು ಸ್ವಲ್ಪ ಕೆಲವ್ರಿಗೆ ಕಷ್ಟ ಅನ್ನಿಸ್ಬೋದು. ಸೊ ಹಾಗಾಗಿ ಇಲ್ಲಿ ನಾನು 2 ಕುಚ್ಚನ್ನು ತೋರಿಸ್ತಾ ಇದ್ದೀನಿ. ನೋಡಿ, ನಾನು ಆಗಲೇ ಹೇಳ್ದಾಗೆ 2 ಥ್ರೆಡ್ ಮಧ್ಯದಲ್ಲಿ ನೀಡಲ್ ಹಾಕಿ ಈ ರೀತಿ ಒಂದು ನಾಟನ್ನ ಮಾಡ್ಕೋಬೇಕು. ಮತ್ತು ಒಂದು 2 ಟೈಮ್ಸ್ ಈ ರೀತಿ ರೌಂಡ್ ಮಾಡಿಕೊಂಡು ಒಂದು ಸರಿ ಹೂ ಕಟ್ಟೋ ರೀತೀಲಿ ಒಂದು ನಾಟ್ ಹಾಕ್ಕೊಂಬಿಟ್ರೆ ಸಾಕು. ಆಗ ನಾವು ಹಾಕ್ಕೊಂಡಿರೋವಂಥ ಗಂಟು ತುಂಬಾ ಟೈಟಾಗಿ ಇರುತ್ತೆ. ಫಸ್ಟು ನಾವು ಆದಷ್ಟು ಈ ರೀತಿ ಎಷ್ಟು ಇಡ್ಸುತ್ತೋ ಅಷ್ಟು ಕುಚ್ಚುಗಳನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ಸ್ಯಾರಿ ಬೇಗ ಬೇಗ ನಾವು ಕಂಪ್ಲೀಟ್ ಮಾಡ್ಕೋಬೋದು. ನೋಡಿ, ಈ ಥರ ನಾವು ಒಂದು ಕುಚ್ಚು ಮುಗೀತಿದ್ದಂಗೆ ಥ್ರೆಡ್ನ ಕಟ್ ಮಾಡ್ಕೋಬೇಕಾದ್ರೆ ಈ ರೀತಿ ಇಟ್ಕೊಂಡು ನೋಡಿಕೊಂಡು ಎಲ್ಲದನ್ನು ಸಮವಾಗಿ ರೆಡಿ ಮಾಡ್ಕೋಬೇಕಾಗತ್ತೆ. ರೆಡಿ ಮಾಡಿ ಈಗ ನಾವು ಸ್ಯಾರಿಗೆ ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ನಾನು 80 ಎಳೆ ಮೆರೂನ್ ಕಲರ್ ಥ್ರೆಡ್ನ ತೊಗೊಂಡಿದ್ದೀನಿ. 80 ಅಂದರೆ ಅದು ಡಬಲ್ ಆದಾಗ ನಮಗೆ 160 ಆಗುತ್ತೆ. ಈಗ ರಿಂಗ್ ಬೀಡನ್ನ ತೊಗೊಂಡು ನಾವೇನು ಕುಚ್ಚನ್ನ ರೆಡಿ ಮಾಡ್ಕೊಂಡಿರ್ತೀವಲ್ಲ ಆ ರಿಂಗ್ ಬೀಡ ತೊಗೊಂಡು ಈ ರೀತಿ ನೀಡಲ್ಗೆ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಮೆರೂನ್ ಕಲರ್ ಥ್ರೆಡ್ ಒಳಗಡೆ ಈ ರಿಂಗ್ನ ಹಾಕ್ಕೋಬೇಕು. ಹಾಕ್ಕೊಂಡು ಈ ರೀತಿ ಮೇಲ್ಗಡೆ ನಾವು ಹಾಕ್ಕೊಂಡಿರೋಂಥ ಕುಚ್ಚನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಕೆಳಗಡೆ ಈ ಥ್ರೆಡ್ನ, ಅಂದರೆ ಮೈನ್ ನಾವೇನು ಹಾಕೋತಾ ಇರ್ತೀವಲ್ಲ ಮೆರೂನ್ ಕಲರ್ ಥ್ರೆಡ್ಡು ಅಥವಾ ನೀವು ಸ್ಯಾರಿ ಮ್ಯಾಚಿಂಗ್ ತೊಗೊಂಡಿರ್ತೀರ ಆ ಥ್ರೆಡ್ನ ಈ ರೀತಿ ಇಟ್ಕೊಂಡು ಒಂದು ಕುಚ್ಚನ್ನು ರೆಡಿ ಕುಚ್ಚು ನಾಟನ್ನ ಹಾಕೋಬೇಕಾಗುತ್ತೆ. ಈ ರೀತಿ ಗೋಲ್ಡ್ ಕಲರ್ ಜರಿ ಥ್ರೆಡ್ನ ತಗೊಂಡು ಕುಚ್ಚನ್ನು ಹಾಕೋಬೇಕು. ನಾನೀಗ ಯಾವ ರೀತಿ ನಾಟ್ ಹಾಕ್ತಾ ಇದ್ದೀನಲ್ವ ಅದೇ ರೀತಿಯೇ ಹಾಕ್ಕೊಳ್ಳಿ. ತುಂಬ ಈಸಿಯಾಗೂ ಕೂಡ ಇರುತ್ತೆ, ಹಾಗೆ ತುಂಬ ಟೈಟಾಗಿ ಕೂಡ ಈ ನಾಟ್ ಬರುತ್ತೆ. ಒಂದು 2-3 ಸರಿ ನಾಟ್ ಹಾಕ್ಕೊಂಡು ಹಿಂದೆಯಿಂದ ನಾವು ಈ ರೀತಿ ಥ್ರೆಡ್ನ ತೊಗೊಂಬರ್ಬೇಕು. ಆವಾಗ ಫಿನಿಶಿಂಗ್ ನೀಟಾಗಿರುತ್ತೆ. ನಾವೇನು ಅಲ್ಲಿ ಮೇಲೆ ರಿಂಗ್ ಬೀಡನ್ನ ಇಟ್ಕೊಂಡಿರ್ತೀವಲ್ಲ ಅದನ್ನು ಈ ರೀತಿ ಕೆಳಗಡೆ ಹಾಕ್ಕೋಬೇಕು. ಹಾಕ್ಕೊಂಡು ಮತ್ತು ಕೆಳಗಡೆ 2 ಥ್ರೆಡ್ಗೂ ಸೇರಿಸಿ ನಾವು, ಅಂದರೆ 2 ಕಲರ್ ಥ್ರೆಡ್ಗೂ ಸೇರಿಸಿ ಮತ್ತೆ ನಾಟ್ ಹಾಕೋಬೇಕಾಗುತ್ತೆ. ಇಲ್ಲಿ ಯೆಲ್ಲೋ ಕಲರ್ ಕಾಟನ್ ಥ್ರೆಡ್ ತೊಗೊಂಡು ನಾವು ಕುಚ್ಚನ್ನ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದು ಫುಲ್ ಕವರ್ ಮಾಡ್ಕೋಬೇಕು. ಆವಾಗ ನಮಗೆ ನೋಡೋದಕ್ಕೆ ಕುಚ್ಚು ತುಂಬಾ ನೀಟಾಗಿ ಕಾಣಿಸುತ್ತೆ. ಇಲ್ಲಿ ನನಗೆ ಥ್ರೆಡ್ ಸ್ವಲ್ಪನೇ ಇತ್ತು ಅಂತ ಹೇಳಿ ನಾನು 2 ಎಳೆ ಹಾಕ್ಕೊಂಡು ಕಟ್ ಮಾಡಿಕೊಂಡೆ. ಬಟ್ ನೀವೇನಾದರೂ ಸ್ಯಾರಿಗೆ ಹಾಕ್ಕೋಬೇಕು ಅಂತಂದರೆ ಫುಲ್ ಅದನ್ನು ನಾವು ಕುಚ್ಚು ಕಟ್ಟಿರ್ತೀವಲ್ಲ ಕಾಟನ್ ಥ್ರೆಡ್ಡು ಅದೆಲ್ಲ ಕವರ್ ಆಗಬೇಕು. ಆ ರೀತಿ ಒಂದು 3 ಸರಿ ಅಥವಾ 4 ಸರಿ ನೀವು ಈ ರೀತಿ ಗೋಲ್ಡನ್ ಜರಿ ಥ್ರೆಡ್ಡಿಂದ ನೀಟ್ ಫಿನಿಶಿಂಗ್ ಮಾಡ್ಕೊಳ್ಳಿ.
ಈಗ ಫಸ್ಟ್ ಸ್ಟೆಪ್ಪು ಕುಚ್ಚೇನಿದೆ ಅದಕ್ಕಿಂತ ಈ ನಾವು ಕೆಳಗಡೆ ಮಾಡ್ಕೊಳ್ಳೋ ಅಂಥ ಕುಚ್ಚು ಸ್ಟೆಪ್ಪು ಸ್ವಲ್ಪ ದೊಡ್ಡದಾಗಿರಬೇಕು. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಕುಚ್ಚನ್ನು ರೆಡಿ ಮಾಡ್ಕೋಬೇಕು. ಸ್ನೇಹಿತರೆ, ಈ ಒಂದು ಕುಚ್ಚು ಕೂಡ ಅಷ್ಟೇ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡೋದಕ್ಕೂ ಒಂಥರ ಹೊಸ ಥರ ಡಿಸೈನ್ ಅಂತ ಅನಿಸುತ್ತೆ, ಹಾಗೆಯೇ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಇದೇ ಥರ ನಾವು ಇನ್ನು ಫುಲ್ ಸ್ಯಾರಿನ ಕಂಟಿನ್ಯೂ ಮಾಡಿಕೊಂಡು ಹೋಗಬೇಕಾಗತ್ತೆ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.